ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agentನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಂದು ವಿಶೇಷವಾದಂತಹ ಮಾಹಿತಿಯೊಂದಿಗೆ ನಿಮ್ಮ ಒಂದು ಬಂದಿದ್ದೇನೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಪ್ರಕರಣ ದಾಖಲಾಗುತ್ತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹನಿಮೂನ್ ಟ್ರಿಪ್ ಅಥವಾ ಮದುವೆಗೆ ಮುಂಚಿತವಾಗಿರುವಂತಹ ಪ್ರೀ ಹನಿಮೂನ್ ಟ್ರಿಪ್ ಆ ಒಂದು ರೀತಿಯಲ್ಲಿ ಶೂಟಿಂಗ್ ನಡೆಯುತ್ತೆ. ಒಂದು ಡಾಕ್ಟರ್ ಮತ್ತು ಅವರನ್ನ ಅವರ ಮದುವೆಯ ಭಾಗವಾಗಿ ಅವರ ಭಾವಿ ಹೆಂಡತಿಯೊಂದಿಗೆ ಒಂದು ಶೂಟಿಂಗನ್ನು ನಡೆಸಲಾಗುತ್ತೆ. ಯಾವ ರೀತಿ ಅಂದರೆ, ಒಂದು ರೋಗಿಯನ್ನು ಆಪರೇಷನ್ ಮಾಡೋ ರೀತಿಯಲ್ಲಿ ಎಲ್ಲ ಸೆಟ್ ಮಾಡಿ, ಅಂದರೆ ಒಂದು ಸಿನಿಮಾ ರೀತಿಯಲ್ಲಿ ಸೆಟ್ ಮಾಡಿ ಸರ್ಕಾರಿ ಆಸ್ಪತ್ರೆಯೊಳಗಡೆ ಶೂಟಿಂಗ್ ನಡೆಯುತ್ತೆ. ಆ ಒಂದು ವಿಡಿಯೋ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ನಂತರ ಚಿತ್ರದುರ್ಗದ DC ಅವರು ಆ ಒಂದು ಡಾಕ್ಟರನ್ನು ಅಮಾನತು ಮಾಡಿ ಆದೇಶ ಹೊರಡಿಸ್ತಾರೆ. ಅಂದರೆ ಆಲೋಚನೆ ಮಾಡಿ ನೋಡಿ, ಸರ್ಕಾರಿ ವಸ್ತುಗಳನ್ನು ಅಂದರೆ ಯಾವುದೇ ಇರಲಿ, ಸರ್ಕಾರಿ ಬಸ್ ಆಗಿರಲಿ, ಸರ್ಕಾರಿ ಆಸ್ಪತ್ರೆಗಳಾಗಿರಲಿ, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಅಂದರೆ ಸಾರ್ವಜನಿಕರ ಆಸ್ತಿ ಏನಿದೆ, ಇವೆಲ್ಲವನ್ನ ಇಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ತಮ್ಮ ಮನೆಯ ಸೊತ್ತಿನ ಹಾಗೆ ಬಳಸ್ಕೊಳ್ಳೋಕೆ ಇವರಿಗೆ ಅಧಿಕಾರವನ್ನು ಕೊಟ್ಟವರು ಯಾರು? ಸೊ ಇವಾಗ ಅಮಾನತೇನೋ ಆಗಿದೆ. ಅಮಾನತ್ ಅಂದರೆ 3 ತಿಂಗಳು ಅವರು ಅಮಾನತಿನಲ್ಲಿ ಇರ್ತಾರೆ. ಆದರೆ ಇದಕ್ಕೆ ಪರಿಹಾರ ಆಗುತ್ತಾ? ಮುಂದೆ ನಡೆಯುವಂತಹ ಅನಾಹುತಗಳಿಗೆ ಇದು ಪರಿಹಾರ ಆಗುತ್ತಾ? ಸರ್ಕಾರಿ ಆಸ್ಪತ್ರೆ ಅಂದರೆ ರೋಗಿಗಳು, ಅಂದರೆ ಸಾಮಾನ್ಯ ವರ್ಗದ ರೋಗಿಗಳು ಪ್ರವೇಶ ಮಾಡುವಂತಹ ಕೆಲವೊಂದು ಏನು ಆಸ್ಪತ್ರೆಗಳಲ್ಲಿ ಒಂದಾಗಿದೆ ಇದು ಸರ್ಕಾರಿ ಆಸ್ಪತ್ರೆ. ಅಂದರೆ ಹೆಚ್ಚಿನ ಶ್ರೀಮಂತರು ಯಾರು ಇಲ್ಲಿ ಹೋಗಲ್ಲ, 50% ಶ್ರೀಮಂತರು ಹೋಗಲ್ಲ, ಅದಕ್ಕೂ ಕಡಿಮೆ ಜನರು ಅಲ್ಲಿ ಹೋದರೂ ಹೋಗ್ಬೋದು, ಇಲ್ಲ ಇಲ್ಲ. ಆದರೆ ಸಾಮಾನ್ಯ ವರ್ಗದ ಜನರು ಅಂದರೆ ಮಿಡಲ್ ಕ್ಲಾಸ್ ಅಥವಾ ಲೋವರ್ ಕ್ಲಾಸ್ ಜನಗಳು ಹೆಚ್ಚಾಗಿ ಅವಲಂಬಿತವಾದಂತಹ ಆಸ್ಪತ್ರೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಯು ಒಂದಾಗಿದೆ. ಇಂತಹ ಒಂದು ಏನು ಬಹಳಷ್ಟು ಏನು ಜಾಗರೂಕತೆಯಿಂದ ನೋಡಬೇಕಾದಂತಹ ಆ ಒಂದು ಸೆಕ್ಷನ್ ಅಂದರೆ ಆಪರೇಷನ್ ಥಿಯೇಟರ್ನಲ್ಲೇ ಇವರೊಂದು ಸಿನಿಮಾ ಥಿಯೇಟರ್ನ ರೆಡಿ ಮಾಡೋಕ್ಕೆ ಹೋಗಿದ್ದಾರೆ ಅಂದರೆ ಇದು ದೊಡ್ಡ ತಪ್ಪು ಮಾತ್ರವಲ್ಲ, ಶಿಕ್ಷಾರ್ಹ ಅಪರಾಧ ಇದು. ಈ ಒಂದು ವಿಚಾರವನ್ನು ಸಾಮಾಜಿಕ ಜಾಲತಾಣ ಬಹಳಷ್ಟು ಗೌರವಪೂರ್ವಕವಾಗಿ ಕಂಡು ಈ ಒಂದು ಪ್ರಕರಣಕ್ಕೆ ಇತ್ಯರ್ಥವನ್ನು ಹೇಳಿದೆ. ಸಾಮಾಜಿಕ ಜಾಲತಾಣ ಇಲ್ಲ ಅಂದಿದ್ರೆ ಇಂತಹ ಪ್ರಕರಣಗಳು ಇನ್ನೂ ನಡೀತಾ ಇತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಿಚಾರವಾಗಿ ಧ್ವನಿ ಬಂದ ಕಾರಣದಿಂದಾಗಿ ಅಲ್ಲಿನ DC ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿತ್ತು. ಈ ಒಂದು ವಿಚಾರವಾಗಿ ವಾರ್ತೆಯಲ್ಲಿ ಬಂದಿತ್ತು. ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತೀನಿ ನೋಡಿ. ಚಿತ್ರದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಪ್ರಕರಣ, ವೈದ್ಯನನ್ನು ಸೇವೆಯಿಂದ ವಜಾ ಮಾಡಿ DC ಆದೇಶ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯ Abhishek pre wedding video shoot ಮಾಡಿಕೊಂಡಿರುವ ಘಟನೆ ಬೆಳಕಿಗೆ ಬರುತ್ತಿದ್ದಂತೆ ವೈದ್ಯರ ನಡೆಗೆ ಜನರಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಈ ಹಿನ್ನೆಲೆ ಭರಮಸಾಗರ ಮೂಲದ ಜಿಲ್ಲಾಸ್ಪತ್ರೆಯ ಗುತ್ತಿಗೆ ಆಧಾರಿತ ವೈದ್ಯ ಡಾಕ್ಟರ್ ಅಭಿಷೇಕ್ ರವರನ್ನು ಸೇವೆಯಿಂದ ವಜಾ ಮಾಡಿ ಚಿತ್ರದುರ್ಗದ DC BT Venkatesh ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಉತ್ತಮವಾದಂತಹ ಒಂದು ಬೆಳವಣಿಗೆ. ಯಾಕಂದರೆ ಮುಂದೆ ಯಾವ ಡಾಕ್ಟರ್ ಸರ್ಕಾರಿ ಉದ್ಯೋಗದಲ್ಲಿರುವಂತಹ ಯಾರು ಇಂತಹ ಒಂದು ಕೃತ್ಯವನ್ನು ನಡೆಸಬಾರದು. ಇದು ಮಕ್ಕಳ ಆಟಿಕೆ ಇರುವಂತಹ ಒಂದು ಸ್ಥಳ ಅಲ್ಲ ಅನ್ನುವುದು ಎಲ್ಲರಿಗೂ ಗೊತ್ತಾಗಬೇಕು.
ಈ ಒಂದು ಘಟನೆಯ ಒಂದು ವಿವರಣೆ ಅಂದರೆ, ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯ ಡಾಕ್ಟರ್ ಅಭಿಷೇಕ್ ಎಂಬಾತ ಜಿಲ್ಲಾಸ್ಪತ್ರೆ ಒಳಗಡೆ ಪ್ರೀ ವೆಡ್ಡಿಂಗ್ ವಿಡಿಯೋ ಶೂಟ್ ಮಾಡಿಕೊಂಡಿದ್ದ. ಭರಮಸಾಗರ ಮೂಲದ ಜಿಲ್ಲಾಸ್ಪತ್ರೆಯ ಗುತ್ತಿಗೆ ಆಧಾರಿತ ವೈದ್ಯ ಡಾಕ್ಟರ್ ಅಭಿಷೇಕ್ ಇಂಥದೊಂದು ಎಡವಟ್ಟು ಮಾಡಿಕೊಂಡಿದ್ದು, ಆಸ್ಪತ್ರೆಯನ್ನೇ ವೆಡ್ಡಿಂಗ್ ಶೂಟ್ ಲೊಕೇಶನ್ ಮಾಡಿಕೊಂಡು ಅಭಿಷೇಕ್ ರೋಗಿಯೊಬ್ಬರನ್ನು ಬೆಡ್ ಮೇಲೆ ಮಲಗಿಸಿ ಆಪರೇಷನ್ ಮಾಡುವಂತೆ, ಇನ್ನೊಂದೆಡೆ ಭಾವಿ ಪತ್ನಿ ಅಭಿಷೇಕ್ಗೆ ಸಹಾಯ ಮಾಡುವಂತೆ ಚಿತ್ರೀಕರಿಸಿದ್ದರು. ಕೊನೆಗೆ ಆಪರೇಷನ್ ಮುಗಿದ ಬಳಿಕ ರೋಗಿ ಎದ್ದು ಕುಳಿತುಕೊಳ್ಳುವ ಹಾಗೆ ಶೂಟ್ ಮಾಡಿದ್ದು, ಈ ಎಲ್ಲ ದೃಶ್ಯಗಳನ್ನು ಎಲ್ಲೆಡೆ ವೈರಲ್ ಆಗುತ್ತಿದ್ದಂತೆ ವೈದ್ಯರ ನಡೆಗೆ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಸರ್ಕಾರಿ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ದುರ್ಬಳಕೆಯ ಬಗ್ಗೆ ಜನರು ಕಿಡಿಕಾರ್ತಾ ಇದ್ರು. ಈ ಹಿನ್ನೆಲೆ ಭರಮಸಾಗರ ಮೂಲದ ಜಿಲ್ಲಾಸ್ಪತ್ರೆಯ ವೈದ್ಯ ಅಭಿಷೇಕ್ರನ್ನು ಸೇವೆಯಿಂದ ವಜಾ ಮಾಡಿ ಚಿತ್ರದುರ್ಗದ DC T Venkatesh ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಸೇವೆಯಿಂದ ವಜಾ ಮಾಡಿ ಮದುವೆಗೂ ಮುನ್ನವೇ ವೈದ್ಯನಿಗೆ DC shock ನೀಡಿದ್ದಾರೆ. ಅಂದರೆ ವಜಾ ಅಂದರೆ ಏನೋ 3-4 ತಿಂಗಳು ಇರ್ಬೋದು, ನಂತರ ಏನೋ ಅವರು ಉದ್ಯೋಗಕ್ಕೆ ಮತ್ತೆ ಎಂಟ್ರಿ ಆಗ್ತಾರೆ. ಈ ಮದುವೆ ಟೈಮಲ್ಲಿ ಅವರಿಗೂ ಈ ಒಂದು ಏನು ರಜೆಯ ಅವಶ್ಯಕತೆಯೂ ಇತ್ತು, ಸೊ ಅದು ಸಿಕ್ಕಿದೆ ಅಷ್ಟೇ. ಆದರೆ ಇವರ ಬಗ್ಗೆ, ಇವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ಕೈಗೊಳ್ಳೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಹ ಒಂದು ಸನ್ನಿವೇಶ ಇದು. ಇದು ನಮ್ಮ ಈ ಒಂದು ಚಿತ್ರದುರ್ಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ನಡೀತಾ ಇರುವಂತಹ ಒಂದು ಏನು ಘಟನೆ. ಸರ್ಕಾರಿ ಸವಲತ್ತುಗಳನ್ನು ದುರ್ಬಳಕೆ ಮಾಡುವಂತಹ ಅನೇಕ ಘಟನೆಗಳು ಇಲ್ಲಿ ನಿರ್ದಾಕ್ಷಿಣ್ಯವಾಗಿ ನಡೀತಾನೆ ಇರುತ್ತೆ. ಈ ಒಂದು ವಿಚಾರವಾಗಿ ಮಾತೆತ್ತುವವರನ್ನು ಬಲಿಪಶು ಮಾಡುವಂತಹ ಕ್ರಮವು ನಮ್ಮ ಕಾನೂನು ವ್ಯವಸ್ಥೆಯಡಿ ಇವಾಗ ಜರುಗ್ತಾ ಇದೆ. ಯಾಕಂತಂದರೆ ದುಡ್ಡಿದ್ರೆ ಏನೇ ಮಾಡ್ಬೋದು ಅನ್ನುವಂಥ ಒಂದು ವಿಚಾರ ಎಲ್ಲ ಭಾಗಗಳಲ್ಲಿಯೂ, ಎಲ್ಲ ಉದ್ಯೋಗಸ್ಥರಲ್ಲಿಯೂ, ಎಲ್ಲ ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಏನಿದ್ದಾರೆ ಅವರ ಒಂದು ಭಾವನೆಯಲ್ಲಿದೆ, ದುಡ್ಡು ಕೊಟ್ಟರೆ ಏನನ್ನೂ ಮಾಡಿಸ್ಕೋಬೋದು ಅಂತ. ಆದರೆ ಇವಾಗ ಸಮಾಜ ಎದ್ದು ನಿಂತಿದೆ. ಎಲ್ಲ ವಿಚಾರಗಳನ್ನು ಹಾಗೆ ಕಣ್ಣು ಮುಚ್ಚಿ ನೋಡೋಕ್ಕೆ ಯಾರು ಆಸಕ್ತಿ ಹೊಂದಿರುವುದಿಲ್ಲ. ಸೊ ಈ ವಿಚಾರವಾಗಿ ಏನೇ ತಪ್ಪು ನಡೆದರೂ ಅದನ್ನು ಧ್ವನಿ ಎತ್ತುವಂತಹ ಒಂದು ಉತ್ತಮ ಸಮಾಜ ಇವಾಗ ಬೆಳೀತಾ ಇದೆ. ಅದನ್ನು ಇನ್ನು ಯಾರು ಮರೆಯಬಾರ್ದು, ಮರೆಯಲಿಕ್ಕೆ ಬಿಡಲೂಬಾರ್ದು. ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಇಂತಹ ಒಂದು ಪ್ರಕ್ರಿಯೆಗಳು, ಕ್ರಿಯೆಗಳು ನಡೆದರೆ ಅದನ್ನು ಎದುರಿಸುವಂತಹ ಶಕ್ತಿ ಒಂದು ಉತ್ತಮ ಯುವ ಸಮೂಹಕ್ಕೆ ಇದೆ ಎನ್ನುವಂಥ ಒಂದು ಮಾತನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ.